Hi everyone, welcome to Savithanisu YouTube channel. ಇವತ್ತಿನ ದಿನ ನಾನು ನಿಮಗೆ ಏನು ತೋರಿಸ್ಕೊಡ್ಬೇಕಂತ ಇದ್ದೀನಿ ಅಂತ ಹೇಳಿದ್ರೆ, ಇವಾಗ ಕಾಡ್ತಾ ಇರೋ ಇವತ್ತಿನ ಹೆಣ್ಮಕ್ಳಿಗೆ ಆಗಲಿ ಅಥವಾ ಗಂಡು ಮಕ್ಳಿಗಾಗಲಿ ಅಥವಾ ಮಿಡ್ಲ್ ಏಜ್ ಅವ್ರಿಗಾಗಲಿ ಒಂದು ಸಮಸ್ಯೆ ಏನಪ್ಪ ಅಂತ ಹೇಳಿದರೆ, ಹೆಚ್ಚಾಗಿ ಕಾಡ್ತಾ ಇರೋದು ತಲೆ ಒಟ್ಟು ಮತ್ತು ಕೂದಲುದ್ರೋದು. ಇದು ತುಂಬಾ ಸಮಸ್ಯೆ ಆಗ್ತಾ ಇದೆ. ಹಾಗೆ ಕಾಂತಿಯನ್ನು ಕಳ್ಕೊಳ್ತಾ ಇದೆ ನಮ್ಮ ಕೂದಲು. ಈಗ ಏನು ಸಿಗ್ತಿರ್ತಕ್ಕಂಥ ಮಾರ್ಕೆಟ್ನಾಗೆ ಅದು ಇದು ಶಾಂಪೂ ಎಲ್ಲ ಹಾಕ್ಕೊಂಡು ಕೆಮಿಕಲ್ಸನ್ನು ಯೂಸ್ ಮಾಡಿ ಯೂಸ್ ಮಾಡಿ ಕೂದಲೆಲ್ಲ ತುಂಬಾ ಹಾಳಾಗಿದೆ. ಅಂದರೆ ಏನು, ನಮ್ಮ ಕೂದಲಲ್ಲಿ ಶಕ್ತಿಯನ್ನು ಕಳ್ಕೊಂಡಿದೆ, ಹೊಳಪನ್ನು ಕಳ್ಕೊಂಡಿದೆ. ಹಂಗಾಗಿ ನಾವು ಯಾಕೆ ಅದೆಲ್ಲ ಕಳ್ಕೊಂಡಿದೆ ಅಂದರೆ, ಕೆಮಿಕಲ್ ಯೂಸ್ ಮಾಡಿರೋಂಥ ವಸ್ತುಗಳನ್ನ ಭಾಳನೇ ಯೂಸ್ ಮಾಡ್ತಾ ಇದ್ದೀವಿ. ಹಂಗಾಗಿ ನಾವು ಮನೆಯಲ್ಲೇ ಇರತಕ್ಕಂಥ ಕೆಲವೊಂದು ಪದಾರ್ಥಗಳನ್ನು ನಾವು ಯೂಸ್ ಮಾಡಿಕೊಂಡು ನಮ್ಮ ಕೂದಲನ್ನು ಹೇಗೆ ಸಂರಕ್ಷಣೆ ಮಾಡ್ಕೋಬೇಕು ಅಂದರೆ, ತಲೆ ಒಟ್ಟು ಮತ್ತು ಕೂದಲು ಉದುರುವಿಕೆ ಮತ್ತು ಅದರ ಹೊಳಪನ್ನು ಹೇಗೆ ಕಾಪಾಡ್ಕೋಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ನಾನಿವತ್ತು ಒಂದು ರೆಸಿಪಿ ಥರನೂ ಆಗುತ್ತೆ ಒಂದು, ಮತ್ತು ಒಂದು ಮನೆ ಮದ್ದು ಥರನೂ ಇದು ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಒಂದು ಮನೆ ಮದ್ದು ಅಂತಲೇ ಹೇಳ್ಬೋದು ಇದನ್ನು. ಅದನ್ನು ನಾನು ತಯಾರು ಮಾಡ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆಯಲ್ಲಿ ತಲೆ ಒಟ್ಟು ಹೋಗೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿಕೊಂಡು ನಾನು ಮಾಡ್ತಾ ಇದ್ದೀನಿ ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ, ನಾನು ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಆ ಒಂದು ರೆಸಿಪಿ ಮಾಡೋದಕ್ಕೆ ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಶುರು ಮಾಡೋಣವಾ? ನೋಡಿ, ನಾನು ಇವಾಗ ಆ ತಲೆ ಒಟ್ಟು ನಿವಾರಣೆ ಮತ್ತು ಕೂದಲಿನ ಆರೈಕೆ ಹೇಗೆ ಮಾಡ್ಕೊಳ್ಳೋದು ಅನ್ನೋ ಒಂದು ವಿಷಯಕ್ಕೆ ನಾನು ಏನೇನು ವಸ್ತುಗಳನ್ನು ತಗೊಂಡಿದ್ದೀನಿ ಅಂತೇಳಿ ನಿಮಗೆ ಹೇಳ್ತಾ ಹೋಗ್ತೀನಿ. ಕೊಬ್ಬರಿ ಎಣ್ಣೆ ಇದು ನಾನು ಮನೆಯಲ್ಲೇ ಗಾಣದಲ್ಲೇ ಮಾಡಿಸಿರ್ತಕ್ಕಂಥ ಕೊಬ್ಬರಿ ಎಣ್ಣೆ. ಚಳಿ ಆಗಿರೋದ್ರಿಂದ ಸ್ವಲ್ಪ ಗಟ್ಟಿಯಾಗಿದೆ. ಇವಾಗ ಚಳಿಗಾಲ ಅಲ್ವಾ, ಹಂಗಾಗಿ ಗಟ್ಟಿಯಾಗಿದೆ. ನಾನು ಇದನ್ನು ಯಾವುದೇ ಥರವಾದ ಬಾಯ್ಲ್ ಮಾಡಿಲ್ಲ ಇನ್ನೂ. ಇದನ್ನು ಕಾಸಿ ಇಟ್ಕೊಂಡ್ರೆ ಅಷ್ಟು ಬೇಗ ಇದು ಗಟ್ಟಿಯಾಗಲ್ಲ, ತೆಳುವಾಗಿ ಇರುತ್ತೆ. ಹಂಗಾಗಿ ಇದು ನಾನು ಮಾಡಿಸಿರ್ತಕ್ಕಂಥ ಗಾಣದ ಕೊಬ್ಬರಿ ಎಣ್ಣೆ, ನಮ್ಮ ಮನೆಯ ಕೊಬ್ಬರಿಯಿಂದನೇ ತಯಾರಿಸಿರ್ತಕ್ಕಂಥ ಕೊಬ್ಬರಿ ಎಣ್ಣೆ. ಹಾಗೆಯೇ ಒಂದು 4 ಇಲ್ಲ ಅಂದರೆ 2-3 ಹಾಕ್ಕೋಬೋದು. ನಾನಿಲ್ಲಿ ನನಗೆ ತಲೆ ಒಟ್ಟು ಸ್ವಲ್ಪ ಆಗಿರೋದ್ರಿಂದ ಡಸ್ಟ್ ಎಲ್ಲ ಸೇರಿಕೊಂಡು ಮಕ್ಕಳಿಗೆ, ಹಂಗಾಗಿ ಅವರಿಗೋಸ್ಕರ ಇದನ್ನು ಎಣ್ಣೆನ ತಯಾರು ಮಾಡಿ ಕಳಿಸ್ತಾ ಇದ್ದೀನಿ ನಾನು. ತಲೆ ಸ್ನಾನಕ್ಕಿಂತ 1-2 ಗಂಟೆ ಮುಂಚೆ ಈ ಆಯಿಲನ್ನು ಎಲ್ಲ ನೀಟಾಗಿ ಸ್ಕಾಲ್ಪಿಗೆಲ್ಲ ಮಸಾಜ್ ಮಾಡಿಕೊಂಡು 1-2 ಗಂಟೆ ರೆಸ್ಟ್ ಮಾಡಿ, ಸ್ವಲ್ಪ ಉಗುರು ಬೆಚ್ಚ, ಅತಿ ಬಿಸಿಯಾಗೂ ಇರಬಾರ್ದು, ಅತಿ ತಣ್ಣಗಿರಬಾರ್ದು, ಆ ಥರ ನೀರಲ್ಲಿ ತಲೆ ಸ್ನಾನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಎಣ್ಣೆನ ತಯಾರಿಸಿ ಕಳ್ಸೋಣ ಅಂತ ಮಾಡಿದ್ದೀನಿ. ಹಾಗೆಯೇ ನಾನು ಒಂದು 1/4 kg ಅಷ್ಟು, ಅಂದರೆ 1/4 ಲೀಟರಷ್ಟು ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ. ಹಾಗೆಯೇ ಒಂದು 3ರಿಂದ 4 ಮೀಡಿಯಮ್ ಸೈಜು ಬೆಟ್ಟದ ನೆಲ್ಲಿಕಾಯನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆಯೇ ಒಂದು 4-5 ಬಿಳಿ ದಾಸವಾಳನೂ ಇರುತ್ತೆ, ಈ ಥರ ಗಂಟೆ ಥರ ಅಗ್ಲಾಡ್ತಾ ಇರುತ್ತೆ ನೋಡ್ರಿ ಫ್ಲವರಲ್ಲಿ, ಅದು ತುಂಬ ಒಳ್ಳೆಯದು ಕೂದಲಿಗೆ. ಇದು ಬಾಡಿದೆ ಫ್ರೆಶ್ ಹೂವು, ನಾನು ಸ್ವಲ್ಪ ಸಂಜೆ ಆಗಿರೋದ್ರಿಂದ ಇವತ್ತು ಫ್ರೆಶ್ ಹೂ ಸಿಕ್ಕಿಲ್ಲ. ದೇವ್ರಿಗೆಲ್ಲ ಇಟ್ಟಿರ್ತೀವಲ್ವಾ, ಅದೆಲ್ಲ ಡ್ರೈ ಆಗಿರುತ್ತೆ, ಅದನ್ನು ಎತ್ತಿಟ್ಕೊಂಡು ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಈ ಥರ ವೈಟ್ ಇದ್ದರೂ ಆಯಿತು, ರೆಡ್ ಇದ್ದರೂ ಆಯಿತು, ಈ ಥರ ಫ್ಲವರನ್ನು ಒಂದು 4-5 ತೊಗೊಂಡಿದ್ದೀನಿ. ನಿಮಗೆ ಕರ್ಬೇವಿನ ಸೊಪ್ಪು ಇಷ್ಟ ಅಂತ ಹೇಳಿದರೆ ಅದನ್ನು ಹಾಕ್ಕೋಬೋದು. ನನ್ನ ಮಕ್ಕಳಿಗೆ ಸ್ವಲ್ಪ ಕರ್ಬೇವಿನ ಫ್ಲೇವರ್ ಬೇಡ ಅಂತ ಹೇಳ್ತಾರೆ, ಹಂಗಾಗಿ ನಾನು ಅದನ್ನು ಯೂಸ್ ಮಾಡ್ತಾಯಿಲ್ಲ. ಹಾಕಿದರೆ ತುಂಬಾ ಒಳ್ಳೆಯದು. ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನು ನಾನು ಮೆಂತ್ಯ ಕೂಡ ತೊಗೊಂಡಿದ್ದೀನಿ. ಹಾಗೆಯೇ ಅದನ್ನು ಸ್ಟೋರೇಜ್ ಮಾಡೋದಕ್ಕೆ ಒಂದು ಗ್ಲಾಸ್ ಬಾಟ್ಲು ತೊಗೊಂಡಿದ್ದೀನಿ. ಜರಡಿ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಬನ್ನಿ, ಒಂದು ದಪ್ಪ ತಳದ ಪಾತ್ರೆನ, ಸ್ಟೀಲ್ ಪಾತ್ರೆನ ತೊಗೊಂಡಿದ್ದೀನಿ ನಾನು. ಇವಾಗ ಸ್ಟವನ್ನು ಹಚ್ಕೊಂಡು ಇದನ್ನೆಲ್ಲ ಹಾಕಿ ಹೇಗೆ ಕಾಯಿಸೋದು ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ನಾನು ಮೊದಲನೇ ಬಾರಿಗೆ ನಾನು ಎಣ್ಣೆನ ಫಸ್ಟು ಕಾಯೋದಕ್ಕೆ ಬಿಡ್ತೀನಿ. ಇದು ಸ್ವಲ್ಪ ಕಾಯಲಿ. ಇದು ಹಿಂಗೆ ಬೋಂಡ, ಬಜ್ಜಿ, ಹೋಳ್ಗೆ ಎಲ್ಲ ಮಾಡ್ತೀವಲ್ವಾ, ಆ ರೀತಿಯಾಗಿ ಇದು ಕಾಯಲಿ. ಎಣ್ಣೆ ಒಂದು ಸ್ವಲ್ಪ ಸಣ್ಣ ಉರಿಲೇ ಕಾಸ್ಕೋಬೇಕು, ಇಲ್ಲದ್ರೆ ಕಂದು ಬಿಡುತ್ತೆ ಎಣ್ಣೆ, ಘಾಟ್ ಘಾಟು ವಾಸನೆ ಆಗುತ್ತೆ. ಹಂಗಾಗಿ ಇದು ಸ್ವಲ್ಪ ಕಾಯಲಿ ಒಂದು 5 ನಿಮಿಷ. ಇವಾಗ ಎಣ್ಣೆ ಕಾಯ್ತಾ ಇದೆ. ಇವಾಗ ನಾನು ಇದಕ್ಕೆ ಮೊದಲನೇ ಬಾರಿಗೆ ಏನು ಇಂಗ್ರೀಡಿಯೆಂಟ್ಸ್ ಹಾಕ್ತಾ ಇದ್ದೀನಿ ಅಂತೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಅರ್ಧ ಟೇಬಲ್ ಸ್ಪೂನ್ ಮೆಂತ್ಯ ತೊಗೊಂಡಿದ್ನಲ್ವ, ಅದನ್ನು ಇದು ಯೂಸ್ ಮಾಡ್ತೀನಿ. ಇದನ್ನು ಏನಕ್ಕೆ ಯೂಸ್ ಮಾಡ್ತಾ ಇದ್ದೀನಿ, ಇದರಲ್ಲಿ ಪ್ರೋಟೀನು, ವಿಟಮಿನ್ನು ಮತ್ತು ಐರನ್ ಕಂಟೆಂಟು ಜಾಸ್ತಿನೇ ಇರುತ್ತೆ. ಇದು ಕೂದಲ ಬೆಳವಣಿಗೆ ಮತ್ತು ಹೊಳಪನ್ನು ನಮಗೆ ಹೆಚ್ಚಿಸುತ್ತೆ, ಕೂದಲಿನ ಕಾಂತಿಯನ್ನು ಹೆಚ್ಚಿಸುತ್ತೆ. ಹಂಗಾಗಿ ನಾವು ಈ ಮೆಂತ್ಯನ ಯೂಸ್ ಮಾಡ್ತಾ ಇದ್ದೀವಿ. ಇದನ್ನು ಫಸ್ಟು ನೋಡಿ ಹಾಕಿದರೆ ಫ್ರೈ ಆಗಬೇಕು ಒಂಥರ, ಏನು ಚಿತ್ರಾನ್ನ ಒಗ್ಗರಣೆ ಹಾಕಿದಾಗ ಶೇಂಗಾ ಕಡಲೆಬೇಳೆ ಎಲ್ಲ ಹಾಕ್ತೀವಲ್ಲ, ಆ ಥರ ಫ್ರೈ ಆಗಬೇಕು ಇದು. ಇದರೊಳಗೆ ಅಷ್ಟು ಚೆನ್ನಾಗಿ ರೋಸ್ಟ್ ಆಗಬೇಕು. ರೋಸ್ಟ್ ಆಗಿ ಅದರ ರಸ ಎಲ್ಲ ಬಿಟ್ಕೊಂಡು ನಾವು ಕಾಸಿ ಇಟ್ಟರೆ, ಬೆಳಗ್ಗೆ ಇಟ್ಟರೆ ಸಂಜೆಗೆ ಸೋಸಬೇಕು ಎಣ್ಣೆನ, ಅಥವಾ ಸಂಜೆ ಕಾಯಿಸಿದ್ರೆ ನಾವು ಬೆಳಗ್ಗೆ ಹೊತ್ತು ಅದನ್ನು ಸೋಸಿ ಒಂದು ಬಾಟ್ಲಿಗೆ ಹಾಕಬೇಕು. ಆ ಥರ ಮಾಡ್ಕೋಬೇಕು. ಅವಾಗ ಅದೆಲ್ಲ ಅಂಶನೂ ಎಣ್ಣೆಲೇ ಬಿಟ್ಕೊಳ್ಳುತ್ತೆ. ಇವಾಗ ನಾನು ಇದಕ್ಕೆ ಬೆಟ್ಟದ ನೆಲ್ಲಿಕಾಯಿ ಒಂದು 4 ಪೀಸು, ಸ್ವಲ್ಪ ಸೌಂಡ್ ಆಗುತ್ತೆ, ಆಮೇಲೆ ಎಣ್ಣೆ ಎಗರುತ್ತೆ ಒಂದು ಸ್ವಲ್ಪ ಹೊತ್ತು ಇದನ್ನು ಹಾಕಿದಾಗ, ಯಾಕೆಂದರೆ ನೀರಿನ ಅಂಶ ಇರೋದ್ರಿಂದ ಇದರಲ್ಲಿ. ಇದು ರೋಸ್ಟ್ ಮಾಡಿ ಒಣಗಿಸಿಟ್ಟು ಅದನ್ನು ಕೂಡ ಹಾಕೋಬೋದು, ಅಷ್ಟು ಚೆನ್ನಾಗಿರೋದಿಲ್ಲ. ಈ ಥರ ಹಸಿ ಹಾಕಿದರೆ ಚೆನ್ನಾಗಿ ರಸ ಎಲ್ಲ ಬಿಟ್ಕೊಂಡು ಇದು ಎಣ್ಣೆಯಲ್ಲಿ ಕುದ್ದು ಚೆನ್ನಾಗಾಗುತ್ತೆ ಅಂತೇಳಿ ನಾನು ಹಸಿ ಬೆಟ್ಟದ ನೆಲ್ಲಿಕಾಯನ್ನು ತೊಗೊಂಡಿದ್ದೀನಿ. ಇದು ಕೂಡ ಕೂದಲಿನ ಕಾಂತಿಯನ್ನು ಹೆಚ್ಚುತ್ತೆ, ಹಾಗೆ ತಲೆಯಲ್ಲಿ ಏನಾದರೂ ತುರ್ಕಿ ಒಟ್ಟು, ತಲೆ ಒಟ್ಟಿಗೆ ಇಂಪಾರ್ಟೆಂಟ್ ಇದು. ತಲೆ ಒಟ್ಟು ಮತ್ತು ತಲೆ ತುರಿಕೆ ಏನಾದರೂ ಇದ್ದರೆ ಆ ಸಮಸ್ಯೆನೂ ಕೂಡ ನಿವಾರಣೆ ಮಾಡುತ್ತೆ. ಶೈನಿಂಗ್ ಆಗ್ತವೆ ಕೂದಲು, ಹೊಳಪನ್ನು ಕಾಪಾಡುತ್ತೆ. ಆಮೇಲೆ ನೆರೆ ಕೂದಲು ಅಂದರೆ ಬಿಳಿ ಕೂದಲು ಬರೋದನ್ನ ತಪ್ಪಿಸುತ್ತೆ, ಅದನ್ನು ಅವಾಯ್ಡ್ ಕೂಡ ಮಾಡುತ್ತೆ. ಇದು ಯಾಕೆಂದರೆ ತುಂಬ ಕರೆ ಇರುತ್ತೆ ಇದು ಕಾಯಿ. ಇದನ್ನೊಂದು 5-6 ಕಾಯಿ ಕಟ್ ಮಾಡಿ ಕೈ ಹಂಗೆ ಇಟ್ಕೊಂಡ್ರೆ ಕಪ್ಪಗಾಗುತ್ತೆ. ಏನು ಅಡಿಕೆ ಕಾಯಿ ಅಂತ ಹೇಳ್ತೀವಲ್ಲ, ಆ ಅಡಿಕೆ ಕಾಯಿ ಹೆಚ್ಚಿದಾಗ ಏನು ಎಫೆಕ್ಟ್ ಇರುತ್ತೆ ಕೈ, ಆ ಥರ ಈ ನಲ್ಲಿಕಾಯಿ ಹೆಚ್ಚಿದಾಗಲೂ ಕೂಡ ಅಷ್ಟೇ ಎಫೆಕ್ಟಿವ್ ಆಗಿ ಕಪ್ಪಗಾಗುತ್ತೆ. ಹಂಗಾಗಿ ಇದು ಬಿಳಿ ಕೂದಲನ್ನ ಅವಾಯ್ಡ್ ಮಾಡುತ್ತೆ ಅಂತೇಳಿ ಕೂಡ ಈ ಬೆಟ್ಟದ ನೆಲ್ಲಿಕಾಯಿನ ಯೂಸ್ ಮಾಡ್ತಾ ಇದೀನಿ. ಬನ್ನಿ ಇವಾಗ ಹಾಕೋಣ. ಹುಷಾರಾಗಿ ಹಾಕ್ಬೇಕು ಇದನ್ನ ಹಾಕ್ಬೇಕಾದ್ರೆ. ನೋಡಿ ಯಾವ ಥರ ಆಗುತ್ತೆ, ಉಕ್ಕುತ್ತೆ. ಸಣ್ಣಕ್ಕೆ ಮಾಡ್ಕೋಬೇಕು ಪೂರ್ತಿ ಎಣ್ಣೆನ, ಸ್ವಲ್ಪ ಸ್ವಲ್ಪನೇ ಹಾಕ್ಬೇಕು. ಸ್ವಲ್ಪ ಎಣ್ಣೆ ಆ ಕಡೆ ಈ ಕಡೆ ಸಿಡಿಯೋ ಚಾನ್ಸಸ್ ಕೂಡ ಇರುತ್ತೆ. ಒಂದು 2 ನಿಮಿಷ ಹಂಗಾಗುತ್ತೆ. ಆದಷ್ಟು ಸ್ವಲ್ಪ ದೊಡ್ಡದೇ ಆದ್ರೂ ಇಟ್ಕೊಳ್ರಿ ಪಾತ್ರೆನ ಎಣ್ಣೆ ಕಾಯಿಸ್ಬೇಕಾದ್ರೆ, ಇಲ್ಲಾಂದರೆ ಸ್ವಲ್ಪ ಸ್ವಲ್ಪ ನೋಡಿ ಹಾಕ್ರಿ. ಹಸಿ ನೀರಿನ ಅಂಶ ಇರೋದ್ರಿಂದ, ಎಣ್ಣೆ ಕಾದಿರೋದ್ರಿಂದ ನಮಗೆ ಅದು ಚಿಮ್ಮತ್ತೆ. ಫ್ರೈ ಆಗಬೇಕಾದ್ರೆ ರೋಸ್ಟ್ ಆಗಬೇಕಲ್ಲ, ಚೆನ್ನಾಗಿ ಕಾದು ಎಣ್ಣೆ, ಹಂಗಾಗಿ ಈ ಥರ ನಮಗೆ ಅನುಭವ ಆಗತ್ತೆ. ಇವಾಗ ಇನ್ನೂ ಸ್ವಲ್ಪ ಮಿಕ್ಕಿದೆ, ಅದನ್ನು ಕೂಡ ಸೇರಿಸ್ತೀನಿ. ಇದು ಸ್ವಲ್ಪ ಡೀಪಾಗಿ ಫ್ರೈ ಆಗಲಿ, ಒಂದು ಸ್ವಲ್ಪ ಚೆನ್ನಾಗಿ. ಚೆನ್ನಾಗಿ ಉರಿಲಿ ಇದು ಎಲ್ಲನೂ ಎಣ್ಣೆ ಒಳಗೆ. ನೋಡಿ ಈ ಥರ ಎಲ್ಲ ಇದು ರೋಸ್ಟ್ ಆಗಬೇಕು. ಒಂಥರ ಕರಿ ಕರಿ ತಿಂದರೆ ಕರಿ ಕರಿ ಅನ್ಸ್ಬೇಕು, ಅವಾಗೇ ತಿಂದ್ರು ಎಣ್ಣೆಯಿಂದ ಎತ್ತಿದ ಮೇಲೆ ಆ ಥರ ರೋಸ್ಟ್ ಆಗಬೇಕು. ಇದೆಲ್ಲ ಅನ್ನೋದು ಹಸಿ ಅಂಶ ಎಲ್ಲ ಬಿಟ್ಕೋಬೇಕು. ಹಂಗಾದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನಮ್ಮ ಕೂದಲಿನ ಬೇರನ್ನು ಕೂಡ ಇದು ಭದ್ರಗೊಳಿಸುತ್ತೆ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ. ಬೇಗ ಕೂದಲುದ್ರಲ್ಲ ಎಳೆದ್ರೂ ಇದಾಗೋದಿಲ್ಲ, ಆ ಥರ ಇರುತ್ತೆ. ಸ್ವಲ್ಪ ರೋಸ್ಟ್ ಆಗಲಿ ಇದು. ಇವಾಗ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಎಣ್ಣೆ ಕಲರ್ ಕೂಡ ಚೇಂಜ್ ಆಗ್ತಿದೆ ನೋಡ್ರಿ, ಕಂದು ಬಣ್ಣಕ್ಕೆ ಬರ್ತಾ ಇದೆ. ವೈಟ್ ಆಗಿತ್ತಲ್ವಾ ಕೊಬ್ಬರಿ ಎಣ್ಣೆ, ನೋಡ್ರಿ ಯಾವ ಥರ ಕಲರ್ ಆಗ್ತಾ ಇದೆ, ರೆಡ್ಡಿಶ್ ಬರ್ತಾ ಇದೆ ಲೈಟಾಗಿ. ನೋಡಿ ಈ ಕಲರ್ ಬರ್ತಾ ಇದೆ ನೋಡಿ. ಈ ಥರ ಚೆನ್ನಾಗಿ ರೋಸ್ಟ್ ಆಗಬೇಕು. ಇವಾಗ ಇದಕ್ಕೆ ದಾಸವಾಳನು ಕೂಡ ಹಾಕ್ತೀನಿ. ಇದು ಹಸಿ ಇರೋದ್ರಿಂದ ನೋಡ್ಕೊಂಡೆ ಹಾಕ್ಬೇಕು. ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಬೇಕು. ಕರ್ಬೇವಿನ ಸೊಪ್ಪು ಹೆಂಗೆ ಫ್ರೈ ಆಗುತ್ತೋ ಹಸಿ ಹಾಕಿದಾಗ ಆ ಥರ ಫ್ರೈ ಆಗಬೇಕು ಫ್ಲವರು ಕೂಡ. ನೆಕ್ಸ್ಟ್ ಏನು ಇದೆಲ್ಲ ಗಸಿ ಉಳಿಯುತ್ತಲ್ಲ ಸೋಸ್ಕೊಂಡು, ಅದನ್ನು ಕೂಡ ವೇಸ್ಟ್ ಮಾಡಬಾರ್ದು. ಅದನ್ನು ಏನು ಮಾಡಬೇಕು ಅಂತಲೂ ಕೂಡ ನಾನು ನಿಮಗೆ ಹೇಳ್ತೀನಿ. ಸ್ಕಿಪ್ ಮಾಡ್ದಂಗೆ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ.
ಕೂದಲು ಎಷ್ಟು ಚೆನ್ನಾಗಾಗ್ತವೆ ಅಂತ ನೋಡಿ, ಮಾಡಿಕೊಂಡು ತುಂಬಾ ಚೆನ್ನಾಗಾಗುತ್ತೆ. ಕೊನೆಗೆ ಇದು ಏನಕ್ಕೆ ಯೂಸ್ ಮಾಡ್ಕೋಬೋದು, ಒಂದು 10 ನಿಮಿಷ ಅಂತೂ ಬೇಕು ಇದು ಎಣ್ಣೆ ಮಾಡೋದಕ್ಕೆ. ನಾವು ಸಮಾಧಾನ ಸಣ್ಣ ಉರಿಯಲ್ಲೇ ಮಾಡಬೇಕಲ್ಲ, ಹಂಗಾಗಿ ಒಂದು 10 ನಿಮಿಷ ಇಲ್ಲ ಇನ್ನೂ ನಿಧಾನವಾಗಿ ಎಲ್ಲ ಮಾಡ್ತೀವಿ ಅಂದರೆ ಒಂದು 10, 12ರಿಂದ 15 ನಿಮಿಷದೊಳಗೆ ಆಗುತ್ತೆ. ಒಂದು 15 ನಿಮಿಷ ಬೇಕಾಗುತ್ತೆ. ನೋಡಿ, ಈ ಥರ ರೋಸ್ಟ್ ಆಗಬೇಕು ಎಲ್ಲನೂ ಕೂಡ, ಅಷ್ಟು ಚೆನ್ನಾಗೆ ಫ್ರೈ ಆಗಬೇಕು. ನಾನು ಇದನ್ನ ಪೇಸ್ಟ್ ಕೂಡ ಮಾಡಿ ಹಾಕ್ಬೋದು, ಆದರೆ ಪೇಸ್ಟ್ ಮಾಡಿದರೆ ಎಣ್ಣೆ ಗಸಿ ಜಾಸ್ತಿ ಆಗುತ್ತೆ, ಒದಗಲ್ಲ ಎಣ್ಣೆ ಅಂತ ಹೇಳ್ಬಿಟ್ಟು ನಾನು ಪೀಸಸ್ ಮಾಡಿದ್ದೀನಿ. ಸಣ್ಣ ತುಣುಕಾಗ್ಬಿಟ್ರೆ ಒಂಥರ ಹಿಟ್ಟಿಟ್ಟು ಥರ, ಆಮೇಲೆ ಕೆಳಗಡೆ ಗಸಿ ಜಾಸ್ತಿ ಆಗೋದು, ಇದೆಲ್ಲ ಪೇಸ್ಟ್ ಮಾಡಿ ಹಾಕಿದರೆ ಎಣ್ಣೆ ತುಂಬ ವೇಸ್ಟ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ಈ ಥರ ಎಸೆಸಳಾಗಿ ಹೆಚ್ಚಿದ್ದೀನಿ ನಲ್ಲಿಕಾಯಿ ಅದನ್ನೆಲ್ಲನೂ ಕೂಡ. ಈ ಥರ ಹೀಗೆ ರೋಸ್ಟ್ ಆಗಬೇಕು. ಹಿಂಗೆ ಒಂದು 15 ನಿಮಿಷ ಅಂತೂ ಬೇಕು ನೀವು. ಆಮೇಲೆ ಇದೆಲ್ಲ ತಣ್ಣಗಾಗಬೇಕು. ಹೇಳಿದ್ನಲ್ಲ, ಬೆಳಗ್ಗೆ ಕಾಯಿಸಿದ್ರೆ ಸಂಜೆ ತನಕ ಆ ಪಾತ್ರೆಯಲ್ಲೇ ಬಿಡಬೇಕು. ಬಿಟ್ಟು ನಂತರದಲ್ಲೇ ನಾವು ಅದನ್ನು ಸೋಸಿ ಒಂದು ಬಾಟಲ್ಗೆ ಹಾಕಿಟ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ರಿ, ಹಂಗೆ ಫ್ರೆಶ್ ಆಗಿದ್ರೆ ಇನ್ನೂ ಚೆನ್ನಾಗೇ ಇರುತ್ತೆ. ಇಷ್ಟೊಂದು 1/4 kg ಅಷ್ಟು ಮಾಡ್ಕೊಂಡ್ರೆ ಒಬ್ಬರು ಒಂದು ತಿಂಗಳು ಯೂಸ್ ಮಾಡ್ಬೋದು. ಒಂದು ನೋಡಿ, ಇವಾಗ ಫೈನಲಿ ಆಗಿದೆ. ಹೆಂಗ್ ಗೊತ್ತಾಗುತ್ತೆ ಆಗಿರೋದು ಅಂತ ಹೇಳಿದ್ರೆ, ನೋಡ್ರಿ, ನಲ್ಲಿಕಾಯಿ ದಾಸವಾಳ ಎಲ್ಲನೂ ಫ್ರೈ ಆಗಿ ಮೇಲೆ ತೇಲ್ತಾ ಇದೆ ನೋಡ್ರಿ. ಹೆಂಗೆ ನಾವು ಬಜ್ಜಿ ಬೋಂಡ ಹಾಕ್ದಾಗ ಹೆಂಗ್ ಮೇಲಕ್ಕೆ ಬರುತ್ತೆ ಹೇಳ್ರಿ, ಎಲ್ಲ ಎಣ್ಣೆ ಎಲ್ಲ ತಗೊಂಡು ಬೆಂದ ಮೇಲೆ ಆ ಥರ ಮೇಲಕ್ಕೆ ಬರಬೇಕು, ಆ ಥರ ರೋಸ್ಟ್ ಆಗಬೇಕು. ಇವಾಗ ಇದನ್ನ ನಾನು ಆರಿಸ್ತೀನಿ, ಸ್ಟವನ್ನು ಆಫ್ ಮಾಡಿ ಇದನ್ನ ಆರೋದಕ್ಕೆ ಬಿಡ್ತೀನಿ. ಇದನ್ನ ನಾನು ಇವಾಗ ಸಂಜೆ ಮಾಡಿರೋದ್ರಿಂದ ನಾನು ನಾಳೆ ಬೆಳಗ್ಗೆನೆ ಬಾಟಲ್ಗೆ ಹಾಕಿ ನಿಮಗೆ ತೋರಿಸ್ತೀನಿ, ಹೇಗೆ ಹಚ್ಕೋಬೇಕು ಅಂತಲೂ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇವಾಗ ನಾವು ನಿನ್ನೆ ಆಯಿಲನ್ನು ಎಲ್ಲ ಕಾಯಿಸಿ ಇಟ್ಟಿದ್ವಲ್ವ, ಇವಾಗ 8 ಗಂಟೆ ಆಗಿದೆ ಮಾರನೇ ದಿನ. ಅದನ್ನು ನಾನು ಒಂದು ಗ್ಲಾಸ್ ಬಾಟ್ಲಿಗೆ ಸ್ಟೋರ್ ಮಾಡಿ, ಹಾಗೆಯೇ ಅದನ್ನು ಹೇಗೆ ಅಪ್ಲೈ ಮಾಡ್ಕೋಬೇಕು ಮತ್ತು ಸ್ನಾನ ಮಾಡಿದ್ಮೇಲೆ ಯಾವ ಥರ ಕಾಣುತ್ತೆ ಕೂದಲು ಅಂತಲೂ ಕೂಡ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, 1/4 kg ಅಷ್ಟು ಎಣ್ಣೆಗೆ ಇದೆಲ್ಲ ನಾನು ಏನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ನೋ ಅದನ್ನೆಲ್ಲನೂ ಕೂಡ ಸೇರಿಸಿ ನಾನು ಕಾಯಿಸಿದ್ದೀನಿ. ಇದು ಒಬ್ಬರು ಒಂದು ತಿಂಗಳಾನ್ಗಟ್ಲೆ ಹಚ್ಕೋಬೋದು. ಸ್ವಲ್ಪ ಹಚ್ಕೊಳ್ಳೋರಾದ್ರೆ ಇನ್ನೂ ಮಿಕ್ಕುತ್ತೆ. ಏನಂದ್ರೂ ಒಂದು 15 ml ಅಷ್ಟು ಒಂದ್ಸರಿ ಅಪ್ಲೈ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಕೂಡ ನಾನು ಹೇಳ್ತೀನಿ. ನೋಡಿ, ಇಷ್ಟು ಆಯಿಲ್ ಆಗುತ್ತೆ. ನಮ್ಮ ಮಕ್ಕಳಿಗೆ ಎಲ್ಲಾದರೂ ಇಲ್ಲೇ ಇರಲ್ಲ, ನಾವು ಅವ್ರಿಗೆ ಕೇರ್ ಮಾಡೋಕ್ಕಾಗೋದಿಲ್ಲ. ಅವಾಗ ಪದೇ ಪದೇ ಏನಾದರೂ ಕೂದಲಿಗೆ ಆರೈಕೆಗೆ ಅಂತಂದರೆ ಈ ಥರ ಎಣ್ಣೆನ ನಾನು ನನ್ನ ಮಕ್ಕಳಿಗೆ ಕಳಿಸೋದು ಈ ಥರ ಕಾಯಿಸಿ ಕಳಿಸ್ತಾ ಇರ್ತೀನಿ. ಹಂಗಾಗಿ ಇವಾಗ ಇದರಲ್ಲಿ ಇವತ್ತಿನ ದಿವಸ ಅವಳಿಗೆ ಸ್ಕಾಲ್ಪ್ಗೆಲ್ಲ ಚೆನ್ನಾಗಿ ಹಚ್ಚಿ ಮಸಾಜ್ ಮಾಡಿಬಿಟ್ಟು ನಾನು ಅವಳಿಗೆ ತಲೆ ಸ್ನಾನ ಮಾಡಿಸೋಣ ಅಂತ ಹೇಳ್ಬಿಟ್ಟು ಕೂಡ ಇವತ್ತು ಇದನ್ನು ಮಾಡಿಕೊಂಡೆ. ಇದು 120 ml ಅಷ್ಟಿದೆ. ನಾನು ತುಂಬ ಜಾಸ್ತಿನೇ ಹಚ್ತಾ ಇದ್ದೀನಿ. 1-2 ಗಂಟೆ. ಇವತ್ತಿನ ಕಾಲದಲ್ಲಿ ಮೊದಲೆಲ್ಲ ಎಣ್ಣೆ ಹಾಕಿ ಹಚ್ಕೊಳ್ಳೋರು, ಅಂದರೆ ಕೂದಲೆಲ್ಲ ಹಾರಾಡುತ್ತೆ, ಅದೆಲ್ಲ ಹೊಂದಿಕೆ ಆಗಿ ತಲೆ ನೀಟಾಗಿ ಕುತ್ಕೊಂಡ್ಲಿ ಕೂದಲೆಲ್ಲ ಅಂತೇಳಿ ಎಣ್ಣೆ ಹಚ್ಕೊಳ್ಳೋರು. ಈಗಿನ ಮಕ್ಕಳು ಆ ಥರ ಹಚ್ಕೊಳ್ಳೋಕ್ಕೆ ಇಷ್ಟಪಡೋದಿಲ್ಲ. ಕೂದಲು ಯಾವಾಗಲೂ ಫ್ರೀಯಾಗಿ ಜಾಲಿ ಜಾಲಿಯಾಗಿ ಯಾರು ಶೇಕ್ ಆಗಬೇಕು ಅನ್ನೋ ಉದ್ದೇಶದಿಂದ ಫ್ರೀಯಾಗಿ ಬಿಟ್ಕೊಳ್ತಾರೆ. ಹಾಗಾಗಿ ಅವರಿಗೆ ನಾವು ಯಾವ ಥರ ಒಂದು ಸೊಲ್ಯೂಷನ್ ಕೊಡ್ಬೋದು ಅಂದರೆ, ಈ ಥರ ಎಲ್ಲ ಮಾಡಿಕೊಂಡು ದಿನಕ್ಕೊಂದ್ಸಾರಿ ಆಗದೆ ಹೋದರೆ ವಾರಕ್ಕೊಂದು 2 ಟೈಮನ್ನಾದರೂ ಈ ಥರ ಆಯಿಲನ್ನು ಹಚ್ಕೊಳ್ಳೋದ್ರಿಂದ ನಮ್ಮ ಕೂದಲಿಗೆ ಅಂದರೆ ತಲೆಗೆ 1-1.5 ಗಂಟೆ ಅಷ್ಟೊತ್ತಿಗೆ ಎಣ್ಣೆ ಯಾವಾಗ ಹಚ್ಕೊಂಡ್ರು ಆ ಟೈಮಲ್ಲಿ ನಮ್ಗೆ ಏನು ಬೆನಿಫಿಟ್ ಸಿಗಬೇಕೋ ಅಷ್ಟೆಲ್ಲನೂ ಸಿಕ್ಕೋಗ್ಬಿಡುತ್ತೆ. 1 ಗಂಟೆ ನಂತರ ನಾವು ಸ್ನಾನನ ಮಾಡ್ಕೋಬೋದು. ನಮಗೆ ಸಿಗೋಂಥ ಅಂಶಗಳೆಲ್ಲ ಸಿಕ್ಕಿರುತ್ತೆ. ನಾವು ಯಾಕೆ ಮೊದಲವರೆಲ್ಲ ಏನು ಮಾಡ್ತಾಯಿದ್ರು, ಫುಲ್ಲೆಲ್ಲ ಹರಡುತ್ತೆ ಹಿಂಗೆಲ್ಲ ಅನ್ಕೋಬೇಕು ಅನ್ನೋ ಉದ್ದೇಶದಿಂದನ ಅಡಕವಾಗಿ ಬಾಚ್ಕೊಂಡು ಜುಟ್ಟಾಕೊಳ್ಳೋರು. ಈಗಿನ ಮಕ್ಳಿಗೆ ಅದೆಲ್ಲ ಇಷ್ಟಿಲ್ಲ, ಫ್ರೀಯಾಗಿ ಬಿಟ್ಕೋಬೇಕು ಅಂತ ಆಸೆ. ಹಂಗಾಗಿ ಅಂಥವ್ರನ್ನು ಕೂಡ ಇದನ್ನ 1 ಗಂಟೆ ಆಯಿಲನ್ನು ಯೂಸ್ ಮಾಡಿ ಆಮೇಲೆ ತಲೆ ಸ್ನಾನ ಮಾಡಿ ಫ್ರೀಯಾಗಿ ಆರಾಡ್ಸ್ಕೊಂಡು ಓಡಾಡ್ಬೋದು ಕೂದಲನ್ನು. ನನ್ನ ಮಗಳಿಗೆ ಹಚ್ಚಿ ಸ್ನಾನ ಮಾಡಿಸೋಣ ಅಂತ ಇದ್ದೀನಿ. ಹಾಗೆಯೇ ನಾನು ನೆಕ್ಸ್ಟ್ ಲಾಸ್ಟಿಗೆ ಒಂದು ಟಿಪ್ಸ್ ಹೇಳ್ತೀನಿ ಅಂತ ಹೇಳಿದ್ದೆ. ಏನು ಗೊತ್ತಾ, ಈ ಗಸಿ ಬಂದಿದೆಯಲ್ಲ, ಇದಿಷ್ಟು ಗಸಿನ ನೀವು ಮೆಹಂದಿ ಹಾಕುವಂಥ ಅಭ್ಯಾಸ ಇರೋರಾದರೆ ಇದನ್ನೆಲ್ಲ ನೀಟಾಗಿ ಜಾರಲ್ಲಿ ನೀಟಾಗಿ ಪೇಸ್ಟ್ ಮಾಡಿಕೊಂಡು ಮೆಹಂದಿ ಕಲಿಸ್ತೀವಲ್ಲ, ಅದರೊಟ್ಟಿಗೆ ಇದನ್ನು ಹಾಕಿ ಕಲಸಿದ್ರೆ ಡಾರ್ಕ್ ಬರುತ್ತೆ ಕೂದಲು, ತುಂಬ ಕಾಂತಿ ಅದರಿಂದನೂ ತುಂಬಾ ಚೆನ್ನಾಗಿ ಸಿಗುತ್ತೆ. ಆ ಥರ ಎಲ್ಲ ಆಗುತ್ತೆ. ಇದನ್ನು ವೇಸ್ಟ್ ಮಾಡ್ದಂಗೆ ನೀವು ಮೆಹಂದಿಗೆ ಇದನ್ನು ಪೇಸ್ಟ್ ಮಾಡಿ ಹಾಕ್ಕೊಂಡ್ರೆ ತುಂಬ ಹೆಲ್ತಿಯಾಗಿರುತ್ತೆ. ನಿಮಗೆ ತುಂಬ ಬ್ಲ್ಯಾಕ್ ಬರುತ್ತೆ. ಇದು ನಲ್ಲಿಕಾಯಿ ಹಾಕಿರೋದ್ರಿಂದನ ಇದನ್ನು ಮಿಕ್ಸಿ ಮಾಡಿ ಹಚ್ಕೊಳ್ಳೋದ್ರಿಂದನ ಕೂದಲು ಕೂಡ ಡಾರ್ಕ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಇದನ್ನೇನೂ ವೇಸ್ಟ್ ಮಾಡಬಾರ್ದು. ನಾನು ನಿಮಗೆ ಮೆಹಂದಿ ಕಲಿಸ್ಬೇಕಾದ್ರೆ ಇದನ್ನು ಯಾವ ಥರ ಯೂಸ್ ಮಾಡಿದೆ ಅಂತಲೂ ಕೂಡ ನಾನು ಇದನ್ನು ಸ್ಟೋರ್ ಮಾಡ್ತೀನಿ. ಮೆಹಂದಿ ಕಲಿಸ್ಬೇಕಾದ್ರೆ ಇದನ್ನ ಯಾವ ಥರ ಹಾಕ್ತೀನಿ ಅಂತಲೂ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೇನೆ ಬನ್ನಿ ಇವಾಗ ಎಣ್ಣೆನ ಹಚ್ಚೋಣ.
ನೋಡಿ ಇವಾಗ ಈ ಥರ ಕೂದಲೇನು ಹಾಳಾಗಿಲ್ಲ, ಹಾಳಾಗಬಾರ್ದು ಅಂತಲೂ ಕೂಡ ನಾನು ಬಂದಾಗೆಲ್ಲ ಒಂದು ಈ ಥರ ಒಂದು ಮಾಡ್ತಾನೆ ಇರ್ತೀನಿ. ನಾನು ಮಸಾಜನ್ನು ಅವಳಿಗೆ, ಮಗಂಗಾಗಲಿ ಮಗಳಿಗಾಗಲಿ ನಾನು ಮಸಾಜ್ ಕೊಡ್ತೀನಿ. ಒಂದು ಸರಿ ಬಂದಾಗ ಎಲ್ಲ ನೀಟಾಗಿ ತಲೆಗೆ ಈ ಥರ ಎಣ್ಣೆ ಏನಾದರೂ ರೆಡಿ ಮಾಡ್ಕೊಂಡು ನಾನು ಅವರಿಗೆ ಒಂದು ಪೋಷಣೆನ ಕೊಟ್ಟೆ ಕೊಡ್ತೀನಿ. ಈ ಥರ ಎಲ್ಲ ಸ್ಕಾಲ್ಪಿಗೆಲ್ಲ ನೀಟಾಗಿ ಏನು ಬೈತಲೆ ಅಂತ ಹೇಳ್ತೀವಲ್ಲ ಆ ಥರ ಎಲ್ಲ ಮಾಡಿಕೊಂಡು ಕೂದಲನ್ನು ಎಲ್ಲದಕ್ಕೂ ನಿಧಾನವಾಗಿ ನೀಟಾಗಿ ಹಚ್ಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಎಣ್ಣೆ ಕುಡಿಯೋದಕ್ಕೆ ತುದಿ ಕೂದಲು ಬರೀ ಬುಡಕ್ಕೆ ಹಚ್ಚಿದ್ರಲ್ಲ, ತುದಿ ಕೂದಲಿಗೂ ಕೂಡ ಒಂದ್ಸರಿ ಎಲ್ಲ ನೀಟಾಗಿ ಹಚ್ಬಿಟ್ಟು ಚೆನ್ನಾಗೆ ಮಸಾಜ್ ಮಾಡಬೇಕು. ಅವಾಗ ಚೆನ್ನಾಗಿ ಇನ್ನೂ ನಮಗೆ ಇದಾಗುತ್ತೆ. ಅಂದರೆ ಕಾಟನ್ ತಗೊಂಡು ಕೂಡ ಕಾಟನ್ನಲ್ಲಿ ಡಿಪ್ ಮಾಡಿ ಹಚ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಬಿಸಿ ಬಿಸಿ ಉಗುರು ಬೆಚ್ಚಗಿರಬೇಕು, ಹಂಗೆ ಮಾಡಿಕೊಂಡು ಹಚ್ಕೊಂಡ್ರೆ ಇನ್ನೂ ಚೆನ್ನಾಗೇ ಇರುತ್ತೆ. ಈ ಥರ ಎಲ್ಲನೂ ಕೂಡ ಹಚ್ಬಿಟ್ಟು ಚೆನ್ನಾಗಿ ಒಂದು ಮಸಾಜ್ ಕೊಟ್ಟು ಒಂದು 5 ನಿಮಿಷ 10 ನಿಮಿಷ ಎಲ್ಲನ ತುಂಬ ಅವ್ರಿಗೂ ರಿಲ್ಯಾಕ್ಸ್ ಅನಿಸುತ್ತೆ. ಏನಾದ್ರು ಟಯರ್ಡ್ ಇದ್ದರೆ ಹೋಗುತ್ತೆ. ಆ ಥರ ಮಾಡಿ ಒಂದು ಈ ಥರ ದಪ್ಪ ಕ್ಲಿಪ್ ಹಾಕಿ ತುರ್ಬಾಕ್ಬಿಡ್ಬೇಕು. ನೋಡಿರಿ, ವಾಶ್ ಆದಮೇಲೆ ಯಾವ ಥರ ಸಿಲ್ಕಿ ಹೇರಾಗಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಇಷ್ಟು ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್, ಮತ್ತೆ ಸಿಗೋಣ.